ಸ್ನೇಹಿತರೆ ನಮಸ್ಕಾರ. ಇವತ್ತು ತುಮಕೂರಿನ ಒಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿದ್ದೀವಿ. ಕೆಡಿಬಿ ಇವತ್ತು ಏನು ಭೂಸ್ವಾಧೀನ ಮಾಡಿಕೊಂಡು ರೈತರುಗಳಿಗೆ ಅನ್ಯಾಯ ಮಾಡ್ತಾ ಇದೆ. ಹಾಗೆ ಒಬ್ಬ ಸರ್ಕಾರಿ ಎಂಪ್ಲಾಯ್ ಆಗಿರ್ತಕ್ಕಂಥ ನಮ್ಮ ಜಯರಾಮ್ ಅವರವರೇ ಇವತ್ತು ಈ ಒಂದು ಅವರ ಮುಖಾಂತರ ಏನು ಕೆಡಿಬಿನಲ್ಲಿ ಇವತ್ತು ಅನ್ಯಾಯ ಆಗಿದೆ ಅಂತ ಕೇಳ್ತಾ ಹೋಗೋಣ.
ಸರ್, ಇದು ಟೋಟಲ್ ಸರ್ವೆ ನಂಬರು ಬಂದು 8 ಎಕರೆ 29 ಗುಂಟೆ. ಅದರಲ್ಲಿ 13 ಕುಂಟೆ ಖರಾಬು. ಅದರಲ್ಲಿ 6 ಎಕರೆ 25 ಕುಂಟೆ ಕನ್ಸಲ್ಟ್ ಅಣ್ಣ ತಮ್ಮದಿರು ದುಡ್ಡು ಡಿಸ್ಟ್ರಿಬ್ಯೂಟ್ ಆಗ್ಬಿಟ್ಟೈತೆ. ನಮ್ಮ ಅಪ್ಪನ ಶೇರು 1/3 ದುಡ್ಡು ನಮ್ಮ ತಮ್ಮ ಮತ್ತು ತಾಯಿ ತಗೊಂಡೋಗ್ಬಿಟ್ಟಿದ್ದಾರೆ. ನಾನು ಇವತ್ತು ಬಂಡವಾಳ ಹಾಕಿರೋದ್ರಿಂದ, ಬಂಡವಾಳ ಏನು ಹಾಕಿರೋದ್ರಿಂದ ಅವರು 1 ಎಕರೆನ 8.5 ಲಕ್ಷಕ್ಕೆ ಮಾರಿದ್ದಾರೆ. ನಾವು 1 ಎಕರೆಗೆ 9.5 ಲಕ್ಷ ಕಟ್ಟಿಸ್ಕೊಂಡು ನಮಗೆ ಲ್ಯಾಂಡ್ ಕೊಟ್ಟಿಲ್ಲ. ನಮ್ಗೆ ಆರ್ಡ್ರ್ ಆಗಿರೋದೇ ಒಂದು ಜಾಗ, ಕೊಟ್ಟಿರೋದೇ ಒಂದು ಜಾಗ ಆಗಿ ಸುಮಾರು ತೊಂದರೆ ಕೊಡ್ತಾವ್ರೆ. ಸುಮಾರೆಲ್ಲ ಒಂದು 100-200 ಸಲ ಸಿಇಒಗೆ ಹೋಗಿದ್ದೀನಿ. ಸುಮಾರು ಸಲ ಬೆಂಗಳೂರು, ತುಮಕೂರು ಓಡಾಡ್ತಾ ಇದ್ದೀವಿ. ನಾವು ಅಲ್ಲೆಲ್ಲ ಹೋದಾಗ ನಾವು ಅಲ್ಲಿ ಮೀಟಿಂಗ್ ಹೋಗ್ಬೇಕು, ಇಲ್ಲಿ ಮೀಟಿಂಗ್ ಹೋಗ್ಬೇಕು ಅಂತ ಹೋಗ್ಬಿಡ್ತಾರೆ. ನಮ್ಮ ಪರಿಹಾರ ಏನು ಮಾಡಬೇಕು? ಸಾಲ
ಸರಿ, ಇದಾಯಿತು. ಇಷ್ಟು ವರ್ಷ ನೀವು ಹೋರಾಟ ಮಾಡ್ಕೊಂಡ್ ಬಂದಿದ್ದೀರಲ್ಲ, ಈಗ ನಿಮಗೆ ದುಡ್ಡು ಕಟ್ಟಿದ್ದೀರಲ್ಲ, ನಿಮ್ಗೆ ಅಲಾಟ್ ಮಾಡಲಿಲ್ವಾ?
ಅಲಾಟ್ ಮಾಡಿ ಆರ್ಡ್ರ್ ಆಗಿರೋದೇ ಒಂದು ಜಾಗ, ಕೊಟ್ಟಿರೋದೇ ಒಂದು ಜಾಗ ಸ್ಕೆಚ್ಚು. ಇದನ್ನ ನೀನು ಮಾಡಿಸ್ಕೊಂತಾರೆ. ಇದು ಇನ್ನೊಬ್ಬನ ಜಾಗ, ಅದು ಹೈಕೋರ್ಟಲ್ಲಿ ಆರ್ಡ್ರ್ ಆಗಿದೆ, ಇದು ಇನ್ನೊಬ್ಬ ಅಣ್ಣ ತಮ್ಮದಿರಿಗೆ ಆ ಜಾಗ ಕೊಟ್ಟು ನೀನು ಮಾಡಿಸ್ಕೊಂತಾರೆ. ನಾಳೆ ದಿವಸ ಅವ್ನು ಬಂದರೆ
ಈಗ ಆರ್ಡರ್ ಆಗಿರೋ ಜಾಗನೇ ಪುನಃ ನಿಮಗೂ ಮಾಡ್ಕೊಡ್ತೀನಿ ಅಂತ ಹೇಳ್ತಾವ್ರೆ ಸರ್ಕಾರಿ ಅಧಿಕಾರಿಗಳು. ಇವತ್ತು ನೀವು ಹೋಗಿ ಅರ್ಜಿ ಕೊಟ್ಟಿದ್ದೀರಾ. ಇವತ್ತು ಏನು ಕೆಡಿಬಿ ಇದೆ ತುಮಕೂರಿನಲ್ಲಿ, ಕೆಡಿಬಿ ಆಫೀಸ್ಗೆ ಇವಾಗ ಜಸ್ಟ್ ನಾನು ಕೂಡ ಮಾತಾಡಿದೆ ಅವ್ರ ಹತ್ರ. ಇವಾಗ ನಿಮ್ಗೆ ಏನು ಸಂದೇಶನ ರವಾನಿಸೋರೆ ಅಧಿಕಾರಿಗಳು?
ಅದರಲ್ಲೂ ದುಡ್ಡು ಬ್ಯಾರೆಯವ್ರು ತಗೊಂಡೋಗೋನೆ, ರೈತರಿಗೆ ಬಂದಿಲ್ಲ ದುಡ್ಡು. ಆ ದುಡ್ಡನ್ನು ಬ್ಯಾರೆಯವ್ರಿಗೆ ಕೊಟ್ಬಿಟ್ಟು ನಮಗೆ ಮಾರಕ್ಕೆ ಬಂದವ್ರೆ. ನಾಳೆ ದಿವಸ ರೈತ ಬಂದು, ನಮ್ಮ ಅಣ್ಣ ತಮ್ಮಂದಿರು ಬಂದು ನನಗೆ ದುಡ್ಡು ಬಂದಿಲ್ಲ ಅಂತ ಜಾಗಕ್ಕೆ ಬಂದರೆ ನಾನೇನು ಮಾಡಬೇಕು? ನಮ್ಗೇನು ದುಡ್ಡು ಕಟ್ಸ್ಕೊಂಡಿದ್ಯೋ ಆ ಸರ್ವೆ ನಂಬರ್ ಬಿಡ್ಸ್ಕೊಡೋಕ್ಕೆ ವ್ಯವಸ್ಥೆ ಮಾಡಿಕೊಡಿ ಮುಖ್ಯಮಂತ್ರಿಗೆ ಹೇಳಿ. ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಎಲ್ಲರೂ ರೈತರ ಪರನೇ ಅಂತಾರೆ. ಆದರೆ ಯಾವನೂ ರೈತರ ಪರ ಇಲ್ಲ. ಸುಮ್ಮನೆ ನಾಟಕ ವಸ್ತಿಗೆ ರೈತರ ಪರ ಅಂತ ಹೇಳ್ಕೊಂತಾರೆ. ಇಲ್ಲಿ ಅನ್ಯಾಯ ಆಗಿರೋದು ಅವರಿಗೆ ಗಮನಕ್ಕೆ ನೀವು ತನ್ನಿ. ಆಮೇಲೆ
ಖಂಡಿತ ಇದು ಗಮನಕ್ಕೆ ತರೋಣ. ಮುಂದೆ ಏನು ಮಾಡಬೇಕು ಅಂತೇಳಿ ಇವಾಗ ಆಲ್ರೆಡಿ ಅಧಿಕಾರಿಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ.
ರಾಜಕಾರಣಿಗಳು ಸುಮ್ಮನೆ ರೈತರ ಪರ ರೈತರ ಪರ ಅಂತಾರೆ. ರೈತರ ಪರ ಏನು ಮಾಡೇ ಇಲ್ಲ. ಕರ್ನಾಟಕದಲ್ಲಿ ಏನು ಮಾಡಿದ್ದಾರೆ ರೈತರ ಪರ? ಸುಮ್ಮನೆ ಸಾವಿರಾರು ಎಕರೆ ಜಾಗನ ಅಕ್ವೈರ್ ಮಾಡ್ತಾವ್ರೆ. ಅಲ್ಲ, ಸಾವಿರಾರು ಎಕರೆ ಜಾಗನ ಅಕ್ವೈರ್ ಮಾಡ್ತಾ ಇದ್ದಾರೆ ರಾಜಕಾರಣಿಗಳು. ಏನು ಅಕ್ವೈರ್ ಮಾಡಿದ ತಕ್ಷಣ ಎಲ್ಲಿ ಡೆವಲಪ್ಮೆಂಟ್ ಆಗಿದೆ? ಅಲ್ಲ ಅಲ್ಲ, ಈಗ ಅಕ್ವೈರ್ ನಾನು ಮಾತಾಡ್ತಿದ್ದು ಅಕ್ವೈರ್ ಆಗಿದೆ, ಸಾವಿರಾರು ಎಕರೆ ಅಕ್ವೈರ್ ಮಾಡಿದ್ದಾರೆ. ಅಕ್ವೈರ್ ಆದಾದ್ಮೇಲೆ ಅದನ್ನ ಅಭಿವೃದ್ಧಿ ಮಾಡ್ಬೇಕಲ್ವಾ? ಎಲ್ಲ ಅಭಿವೃದ್ಧಿ ಆಗಿದೆ?
ಸಪೋಸ್
10-15 ವರ್ಷ ಆದ್ರೂ ಖಾಲಿ ಇದಾವೆ. ಅದೇ ಈಗ 10-15 ವರ್ಷ ಆದ್ರೂ ಖಾಲಿ ಇದಾವೆ. ಅದೇ ಖಾಲಿ ಇರೋ ಬದಲು, ಅದೇ ಬದಲು ರೈತರ ಪರನೇ ಇದ್ದಿದ್ರೆ ಆ ಜಮೀನು, ರೈತರುಗಳು ಅಲ್ಲೇನಾದ್ರೂ ತರಕಾರಿನೋ ಪರ್ಕಾರಿನೋ ಇನ್ನೊಂದು ಮತ್ತೊಂದು ಏನೋ ಬೆಳೆದು ಇಷ್ಟು ಅಭಿವೃದ್ಧಿ
ಖಂಡಿತ ಇದು ಕೆಡಿಬಿಗೆ ಮಾತಾಡಿ ಇದು ನ್ಯಾಯ ದೊರಕಿಸುವಂತ ಕೆಲಸ ಮಾಡೋಣ.
ಇಲ್ಲಿ
ಇವಾಗ ಆಲ್ರೆಡಿ ಪೊಲ್ಯೂಷನ್ ಆಫೀಸರ್ ಕೂಡ ಬಂದಿದ್ದಾರೆ ಇವಾಗ ಈ ಜಾಗಕ್ಕೆ. ಮತ್ತೆ ಕೆಡಿಬಿ ಇಂಜಿನಿಯರ್ ನಾಳೆ ಇನ್ಸ್ಪೆಕ್ಷನ್ ಮಾಡ್ತೀನಿ ಅಂತ ಹೇಳೋರೆ. ಇದನ್ನು ಮುಂದಿನ ಕ್ರಮ ಜರುಗಿಸೋಣ. ಕ್ರಮ ಜರುಗಿಸಿದ್ರೆ ಒಂದು ವೇಳೆ ಅಧಿಕಾರಿಗಳು ನಿಮಗೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ರೆ, ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಪರ್ವ ಏನಿದೆ, ಇದು ರೋಡ್ಗಿಳಿದು ಹೋರಾಟ ಮಾಡಬೇಕಾಗುತ್ತೆ.
ರೈತರುಗಳು ಕೆಐಡಿಬಿ ವಿರುದ್ಧ ಹೋರಾಟ ಮಾಡಬೇಕು.
ಒಂದೂವರೆ ಹಸಿ ಮೇವು ಜೋಳ ಇಲ್ಲಿ ತಂದಾಕಿದ್ರೆ ಬೆಳಿಗ್ಗೆ ಅದು ತುಂಬಾ ಬೂದಿ ಕುಂತಿರ್ತೈತೆ.
ಅಲ್ಲ.
ನಾವು ದನಿಗೆ ಹೆಂಗ ಹಾಕೋದು ಅದನ್ನ?
25-30 ವರ್ಷ ಅಲ್ಲಿ ಇಟ್ಕೊಂಡು ಜಮೀನ್ ಕಾಯ್ದಿರ್ತಾರೆ.
ಆಮೇಲೆ ಊಟಕ್ಕೆ ಅಡಿಗೆ ಮಾಡಿದ್ರೆ ಊಟಕ್ಕೆಲ್ಲ ಬರ್ತೈತೆ ಬೂದಿ.
ಅಲ್ಲ, 25-30 ವರ್ಷದಿಂದ ಜಮೀನ್ ಕಾಯ್ದಿರ್ತಾರೆ.
ನಾವ್ ಹೆಂಗಿರೋದು?
ಒಂದ್ ಲೆಟರ್ ಕೊಟ್ಬಿಟ್ಟು, ಒಂದ್ ನೋಟಿಸ್ ಕೊಟ್ಬಿಟ್ಟು ನಿಮ್ ಜಾಗ ಕಿತ್ಕೊಂತ ಇದೀನಿ, ನಿಮ್ ಜಾಗ ಅಲ್ಲ, ನಿಮ್ ಒಂದ್ ನೋಟಿಸ್ ಕೊಟ್ಬಿಟ್ಟು ನಿಮ್ ಜಮೀನ ನಮಗೆ ಬಿಟ್ಕೊಡಿ ಅಂದಿದ ತಕ್ಷಣ ಬಿಟ್ಕೊಡಕ್ಕ 25-30 ವರ್ಷದಿಂದ ಕಷ್ಟಪಟ್ಟಿರ್ತಾರೆ.
ನಾವೇನ್ ದುಡ್ಡು ಕಟ್ಟಿದೀವೋ ಆ ಲ್ಯಾಂಡ್ ಕೊಡಲ್ಲ ಇವ್ರು. ಆಮೇಲೆ ಏ, ತಡಿಯ ಇಲ್ಲಿ.
ಎಲ್ಲ 25-30 ವರ್ಷದಿಂದ ಕಷ್ಟಪಟ್ಟು ಒಂದ್ ನೋಟಿಸ್ ಅಲ್ಲಿ ಜಮೀನ್ ಕೊಡ್ರಿ ಅಂದ್ಬಿಟ್ರೆ ಹೆಂಗ್ ಕೊಟ್ಬಿಡ್ತಾರೆ?
ಈಗ ರೀಸೆಂಟ್ ಆಗಿ ಲೆಟರ್ ಕೊಟ್ಟವ್ರೆ, ಇಷ್ಟು ವರ್ಷ ನೀನು ಸೇಲ್ ಡೀಡ್ ಮಾಡ್ಕೊಂಡಿಲ್ಲ, ಕಾನೂನು ರೀತಿ ಕ್ರಮ ತಗೊಂತೀವಿ ಅಂತ. ನಾಳೆ ದಿವಸ ನಾವು ಹೆಚ್ಚು ಕಮ್ಮಿ ಆದರೆ ಇದನ್ನು ಜಾಗ ವಾಪಸ್ ತರ್ತಾರೆ. ಕಾನೂನು ರೀತಿ ಓಡಾಡ್ತಿದ್ರೆ ನಮಗೆ ಕಾನೂನು ರೀತಿ ಕೊಟ್ಟಿಲ್ಲ. ನಮಗೆ ಏನು ದುಡ್ಡು ಕಟ್ಸ್ಕೊಂಡಿದ್ದೀವೋ ಆ ಜಾಗ ಕೊಟ್ಟಿಲ್ಲ. ಹಗಲು ದರೋಡೆ ಮಾಡ್ತಾವ್ರೆ ರೈತರನ್ನ.